ಇನ್ನು ಬೆಳಗಿಂದ ಸುಮಾರು ಕಡೆ ಕೊಟ್ಕೊಂಡ್ ಬಂದ್ವಿ ನಾವು ಆನ್ the way. ಅದಕ್ಕೆ ನೀವು ಸಿಕ್ಕಿದ್ರಲ್ಲಣ್ಣ, ದನಿಗೆ ಹುಲ್ಲಾಕ್ತಾ ಇದ್ರ, ಹುಲ್ಲಾಕ್ತಾ ಇದ್ರೆ, ಈಗ ನೀರು ಕುಡಿಸ್ತಾ ಇದ್ರ, ಅದನ್ನ ನೋಡ್ಬಿಟ್ಟು ಅದಕ್ಕೆ ರೋಡಲ್ಲಿ ನಾವು ನಿಲ್ಸ್ಬಿಟ್ಟು.
ಒಳ್ಳೆ ಇದ್ದೀರಾ. ನಾವು ರೈತರೇನೆ.
ಹಾಂ
ನಾವು ಅಲ್ಲಿ ಸುಮಾರು 2000 ಅಲ್ಲ ಸಾವಿರದ ಅಲ್ಲ 993ರಲ್ಲಿ ಸ್ಕೂಲ್ ಬಿಟ್ಟಿದ್ದು.
ಹ್ಞೂ
ಅವತ್ತಿಂದನೂ ರೈತರೇನೆ, ರೈತರೇನೆ.
ಅದಕ್ಕೋಸ್ಕರ ಅಣ್ಣ ನೋಡಿದ್ವಿ ನೋಡಿ, ತುಂಬಾ ಚೆನ್ನಾಗಿ ರೇಷ್ಮೆ ಕೂಡ ಬೆಳೆದಿದ್ದೀರಾ, ದನ ಸಾಕಿದ್ದೀರಾ.
ಹಾಂ, ಸೀಬೆ ಬೆಳೆದಿದ್ದೀವಿ, ಸೀಬೆ.
ಹಾಂ, ಅದಕ್ಕೋಸ್ಕರ ಅಣ್ಣ. ಮತ್ತೆ ಫಿಲಮ್ ರಿಲೀಸ್ ಆಗ್ತೈತೆ ಅಣ್ಣ 29ನೇ ತಾರೀಕು.
ಹ್ಞೂ ಹ್ಞೂ ತಾರೀಕು
ನಿಮ್ಗೆ ಗೊತ್ತು ದರ್ಶನ್ ಸರ್ ರೈತರ
ಅಣ್ಣ,
ರೈತರು.
ಬಗ್ಗೆನೆ
ರೈತರಿಗೆ ಅಂತ ಒಂದು ಡೈಲಾಗ್ ಹಾಕೋರೆ.
ಹಾಂ
ಏನಂತ ಗೊತ್ತಾ ಡೈಲಾಗ್ ಅದು?
ಹ್ಞೂ
ಏನದು? ಅನ್ನ
ಅನ್ನನೇ ದೇವರು ಅಂತ ಅಂತಾರೆ.
ಅನ್ನನೇ ದೇವರು.
ಅನ್ನನೇ ದೇವರು ಅಂತಾರೆ, ಆ ದೇವ್ರನ್ನೇ ಸೃಷ್ಟಿ ಮಾಡೋನು ರೈತ.
ಆ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತಾರೆ.
ಇವ ರೈತರು ಇಲ್ದಿರಲೇ ಬೇರೆ ಬೆಂಗಳೂರಲ್ಲೆಲ್ಲ ಎಲ್ಲಿ ಇಲ್ಲಿಂದ ತಗೊಂಡೋದ್ರೆ ತಾನೇ ಅವ್ರು ತಿನ್ನಕ್ಕಾಗೋದು.
ಹೌದು, ನೀವು ಅನ್ನ ಹಾಕಿದ್ರೆ
ಹೌದಣ್ಣ, ಅದಕ್ಕೋಸ್ಕರ
ರೈತರು ಮಾಡಿದ್ರೆ ತಾನೇ ಅಲ್ಲಿ ಅವರು ಇದು ಮಾಡೋಕ್ಕಾಗೋದು.
ತಾನೇ ಅಲ್ಲಿ.
ಇಲ್ರಿ ಎಲ್ಲಿ ತಿಂತೀರಾ?
ಫಿಲಮ್ ಚೆನ್ನಾಗಿ
ಹಾಂ,
ಸಿನಿಮಾ ಚೆನ್ನಾಗಿ ಓಡಲಿ.
ಸಿನಿಮಾ
ಚೆನ್ನಾಗಿ ಓಡಲಿ, ಚೆನ್ನಾಗಿ ದರ್ಶನ್ ಸರ್ದು ಚೆನ್ನಾಗಿ ಓಡಲಿ, ಎಲ್ಲ ಊರೂರು ಎಲ್ಲ ಇದಾಗಲಿ,
ಅವರು ಒಳ್ಳೇದಾಗಲಿ.
ಅಭಿಮಾನಿಗಳು
ಅಭಿಮಾನಿಗಳು ಎಲ್ಲ ಇದಾಗಲಿ ಮಾಡಲಿ, ನಿಮಗೂ ಒಂದು ಇದಾಗಲಿ. ಚೆನ್ನಾಗಿ ಮಾಡಿದ್ದೀರಾ, ಏಕ ಮಾಡ್ಕೊಂಡ್ ಬಂದಿದ್ದೀರಾ ಊರೂರ್ಗು. ಬೆಳಗ್ಗೆ ಎಷ್ಟು ಗಂಟೆಯಿಂದ ಬಂದ್ರ?
ಬೆಳಗ್ಗೆನೆ ಸ್ಟಾರ್ಟ್ 8 ಗಂಟೆಯಿಂದ
8 ಗಂಟೆಯಿಂದ ಸ್ಟಾರ್ಟ್ ಮಾಡಿದೀವಿ.
ಒಳ್ಳೆ ಕಷ್ಟ ಬಿದ್ದಿದ್ದೀರಾ ನೀವು.
ಸ್ಟಾರ್ಟ್ ಮಾಡಿದ್ದೇವೆ ಅಣ್ಣ. ಹಾಂ ನೋಡ್ರಿ, ಪ್ರಶ್ನೆ ಕೇಳಿ, ನಮಗೆ ಕೇಳಿ, ನಾನು ಹೇಳ್ತೀನಿ.
ಚೆನ್ನಾಗಿ ದೇವ್ರು ಒಳ್ಳೇದು ಮಾಡಲಿ, ಇನ್ನು ಆರೋಗ್ಯ ಆಯುಸ್ಸು ಎಲ್ಲ ಕೊಡಲಿ ನಿಮಗೆ ಚೆನ್ನಾಗಿ. ಏನೋ ಒಂದು ಇದು ಅಭಿಮಾನಿಗಳ್ದೊಂದು ಇದು ಚೆನ್ನಾಗಿ ಬರಲಿ ಫಿಲಮ್.
ಫಿಲಮ್ ಚೆನ್ನಾಗಿ.